ಹಾಯ್, ನಮಸ್ಕಾರ. ನಾನಂದ, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ನಾಡ ಹಬ್ಬ ದಸರಾ, ವಿಶ್ವವಿಖ್ಯಾತ ಮೈಸೂರು ದಸರಾದ ಪ್ರಮುಖ ಆಕರ್ಷಣೆ ಅಂತಂದರೆ ಗಜಪಡೆ. ಹಾಗೆ ಇಂದು ನಮ್ಮ ಗಜಪಡೆಗೆ ಸೆಕೆಂಡ್ ಟೈಮ್ ವೆಯ್ಟನ್ನು ಚೆಕ್ ಮಾಡಿದ್ರು. ಹಾಗಾದರೆ ಅತಿ ಹೆಚ್ಚು ತೂಕ ಹೊಂದಿರತಕ್ಕಂಥ ಆನೆ ಯಾವುದು ಮತ್ತು ಅಂಬಾರಿಯನ್ನು ಹೊರ್ತಕ್ಕಂಥ ಅಭಿಮನ್ಯುವಿನ ತೂಕ ಎಷ್ಟು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಅಭಿಮನ್ಯು ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಅಂಬಾರಿಯನ್ನು ಹೊರ್ತಕ್ಕಂಥ ಜವಾಬ್ದಾರಿ ಇವನದಾಗಿದೆ. ಇವನ ತೂಕ 5635 kg. ಹಾಗಾದರೆ ಫಸ್ಟ್ ಟೈಮ್ ಇವನನ್ನು ತೂಕ ಮಾಡಿದಾಗ 5360 kg ಇದ್ದ. ಇವನ ಎಷ್ಟು ವೆಯ್ಟ್ ಇನ್ಕ್ರೀಸ್ ಆಗಿದೆ ಅಂತ ನಾವು ನೋಡೋದಾದರೆ 275 kgಯಷ್ಟು ಜಾಸ್ತಿ ಆಗಿದೆ. ಮಹೇಂದ್ರ, ಮಹೇಂದ್ರನ ಒಟ್ಟು ತೂಕ 5365 kg. ಹಾಗೆ ಫಸ್ಟ್ ಟೈಮ್ ಇವನ ತೂಕ ಎಷ್ಟಿತ್ತು ಅಂತಂದರೆ 5120 kg. ಇವನು ಎಷ್ಟು ವೆಯ್ಟ್ ಇನ್ಕ್ರೀಸ್ ಆಗಿದ್ದಾನೆ ಅಂತಂದರೆ 245 kg. ಸ್ನೇಹಿತರೆ, ಇದಾದಮೇಲೆ ಮಿಸ್ಟರ್ ಕಂಜನ್. ಕಂಜನ್ನ ಒಟ್ಟು ತೂಕ 5225 kg ಇದ್ದಾನೆ. ಹಾಗೆ ಫಸ್ಟ್ ಟೈಮ್ ಇವನ ವೆಯ್ಟ್ ಚೆಕ್ ಮಾಡಿದಾಗ 4880 kg ಇದ್ದ. ಇವನ ತೂಕದಲ್ಲಿ ಆಗಿರ್ತಕ್ಕಂಥ ಬದಲಾವಣೆ ಎಷ್ಟು ಅಂತಂದರೆ 345 kg ಹೆಚ್ಚಾಗಿದ್ದಾನೆ. ಸ್ನೇಹಿತರೆ, ಇದಾದಮೇಲೆ ಶ್ರೀಕಂಠ. ಶ್ರೀಕಂಠನ ಒಟ್ಟು ತೂಕ 5860 kg. ಹಾಗೆ ಇವನು ಫಸ್ಟ್ ಟೈಮ್ ತೂಕ ಮಾಡಿದಾಗ 5540 kg ಇದ್ದಾನೆ. ಇವನ ಒಂದು ತೂಕದಲ್ಲಿ ಆಗಿರ್ತಕ್ಕಂಥ ಬದಲಾವಣೆ 320 kgಯಷ್ಟು ಹೆಚ್ಚಾಗಿದ್ದಾನೆ. ಸ್ನೇಹಿತರೆ, ಇದಾದ್ಮೇಲೆ ಏಕಲವ್ಯ. ಏಕಲವ್ಯನ ಒಟ್ಟು ತೂಕ 5695 kg. And first time ತೂಕ ಮಾಡಿದಾಗ 5305 kg ಇದೆ. ಧನಂಜಯ. ಧನಂಜಯನ ಒಟ್ಟು ತೂಕ 5650 kg. ಹಾಗೆ ಫಸ್ಟ್ ಟೈಮ್ ತೂಕ ಮಾಡಿದಾಗ ಒಂದು ತೂಕ ಎಷ್ಟಿತ್ತು ಅಂತಂದರೆ 5310 kg ಇದ್ದ. ಇವನ ವೆಯ್ಟ್ ಎಷ್ಟು ಇನ್ಕ್ರೀಸ್ ಆಗಿದೆ ಅಂತಂದರೆ 340. ನಾನು ಧನಂಜಯನ ಲಾಸ್ಟ್ 3 ಇಯರ್ಸಿಂದ ಅಬ್ಸರ್ವ್ ಮಾಡ್ತಿರೋದೇನೋ ಅಂತಂದರೆ, ಫಸ್ಟ್ ಟೈಮ್ ಮತ್ತು ಸೆಕೆಂಡ್ ಟೈಮ್ ಈ ಗ್ಯಾಪಲ್ಲಿ ಒಂದು 100 ಕೆಜಿ ಮಾತ್ರ ಜಾಸ್ತಿ ಆಗುತ್ತಾ ಇದ್ದ ಧನಂಜಯ. ಬಟ್ ಈ ವರ್ಷ ಬರೋಬ್ಬರಿ 340 ಕೆಜಿ ಜಾಸ್ತಿ ಆಗಿದ್ದಾನೆ ಅಂತಂದರೆ ನಾವು ಮೆಚ್ಚಲೇಬೇಕಾಗ್ತದೆ ಸ್ನೇಹಿತರೆ. ಇದಾದಮೇಲೆ ಕಾವೇರಿ. ಕಾವೇರಿ ಅಟ್ ಪ್ರೆಸೆಂಟ್ 3235 ಕೆಜಿ ಇದ್ದಾರೆ. ಇವರ ತೂಕದಲ್ಲಿ ಆಗಿರ್ತಕ್ಕಂಥ ಬದಲಾವಣೆ 225 ಕೆಜಿ ಜಾಸ್ತಿ ಆಗಿದೆ. ಸೊ ಇದಾದಮೇಲೆ ಗೋಪಿ. ಸೊ ಗೋಪಿ ಈಗ 5245 ಕೆಜಿ ಇದ್ದಾನೆ. ಆ್ಯಂಡ್ ಫಸ್ಟ್ ಟೈಮ್ ತೂಕ ಮಾಡಿದಾಗ 4940. ಎಷ್ಟು ಕೆಜಿ ಇನ್ಕ್ರೀಸ್ ಆಗಿದ್ದಾನೆ ಅಂತಂದರೆ 255 ಕೆಜಿಯಷ್ಟು ಜಾಸ್ತಿ ಆಗಿದ್ದಾನೆ. ಸೊ ಇದಾದಮೇಲೆ ಹೇಮಾವತಿ 2675 ಕೆಜಿ, ಒಟ್ಟು ಇನ್ಕ್ರೀಸ್ ಆಗಿರೋದು ಎಷ್ಟು ಅಂತಂದರೆ 235 ಕೆಜಿ ಜಾಸ್ತಿ ಆಗಿದ್ದಾರೆ. ಸೊ ಇನ್ನು ರೂಪ 3360 ಕೆಜಿ, ಇವರು ಜಸ್ಟ್ 40 ಕೆಜಿ ಮಾತ್ರ ಜಾಸ್ತಿ ಆಗಿದ್ದಾರೆ. ಸೊ ಇದಾದಮೇಲೆ ಪ್ರಶಾಂತ 5160 ಕೆಜಿ. ಸೊ ಪ್ರಶಾಂತ ಜಸ್ಟ್ 50 ಕೆಜಿ ಮಾತ್ರನೇ ಹೆಚ್ಚಾಗಿದ್ದಾನೆ. ಸೊ ರೀಸನ್ ಏನಾದರೂ ಇರ್ಬೋದು. ಸೊ ಅದಾದಮೇಲೆ ಸುಗ್ರೀವ. ಸುಗ್ರೀವನ ಒಟ್ಟು ತೂಕ 5895 ಕೆಜಿ. ಸೊ ಫಸ್ಟ್ ಟೈಮ್ ತೂಕ ಮಾಡಿದಾಗ 5545 ಕೆಜಿ ಇದ್ದ. ಸೊ ಇವನ ತೂಕದಲ್ಲಿ ಆಗಿರ್ತಕ್ಕಂಥ ಬದಲಾವಣೆ ಸೊ 350 ಕೆಜಿ. ಸ್ನೇಹಿತರೆ, ಇದಾದಮೇಲೆ ಇನ್ನೊಬ್ಬನ ತೂಕಕ್ಕೋಸ್ಕರ ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ವೇಟ್ ಮಾಡ್ತಾ ಇದ್ದಾರೆ, ನನಗೂ ಕೂಡ ಗೊತ್ತು. ಸೊ ಅದು ಯಾರು ಅಂತಂದರೆ ಭೀಮಾ. ಸೊ ಭೀಮನ ತೂಕ ಅಟ್ ಪ್ರೆಸೆಂಟ್ 5905 ಕೆಜಿ. ಆ್ಯಂಡ್ ಫಸ್ಟ್ ಟೈಮ್ ತೂಕ ಮಾಡಿದಾಗ 5540 ಕೆಜಿ ಇದ್ದ. ಅಂದರೆ ಇವನ ತೂಕದಲ್ಲಿ ಆಗಿರ್ತಕ್ಕಂಥ ಬದಲಾವಣೆ ಅಂತಂದರೆ 440 ಕೆಜಿಯಷ್ಟು ಜಾಸ್ತಿ ಆಗಿದ್ದಾನೆ. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ನಾನು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ತೂಕ ಅನ್ನೋದಕ್ಕಿಂತ ಆನೆಗಳ ಆರೋಗ್ಯ ಅನ್ನೋದು ಮುಖ್ಯ ಆಗುತ್ತೆ. ಸೊ ಆನೆಗಳ ತೂಕದ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥ ನಾಲೆಜ್ ನನಗಿಲ್ಲ, ನಿಜ ಒಪ್ಕೊಳ್ತೀನಿ. ಆದರೆ ಬೇಸಿಕ್ ಕಾಮನ್ ಥಿಂಗ್ ಏನು ಅಂತಂದರೆ ಆರೋಗ್ಯ ಅನ್ನೋದು ಮುಖ್ಯ ಆಗಿರ್ತದೆ. ಸೊ ತೂಕ ಅನ್ನೋದು ಅಷ್ಟೊಂದು ಮುಖ್ಯ ಆಗಿರೋದಿಲ್ಲ ಅಂತ. ಸೊ ಅದೇನಾದರೂ ಆಗಲಿ, ನಮ್ಮೆಲ್ಲ ಆನೆಗಳು ಸೇಫ್ ಆಗಿರಲಿ. ಸೊ ಇದಾದಮೇಲೆ ಮತ್ತೆ ಅವು ಕಾಡಿಗೆ ಹೋಗ್ತವೆ. ಕಾಡಲ್ಲಿ ಅವುಗಳ ಜೀವನ ಸೊ ತುಂಬ ಸಾಧಾರಣವಾಗಿರುತ್ತೆ. ಸೊ ಆ್ಯಂಡ್ ಫೈನಲಿ ಆ ದೇವರು ನಮ್ಮೆಲ್ಲ ಆನೆಗಳಿಗೆ ಸೊ ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.